ಕೋಟೆ ಮೇನ್ ಎಂಟ್ರೆನ್ಸ್ ಇಲ್ಲಿ ಬರುತ್ತೆ ಸರ್. ಇದು ಅಂದ್ರೆ ಆಗಿನ ಕಾಲದಲ್ಲಿ ಊರೆಲ್ಲ ಈ ಕಡೆ ಇದೆ ಸರ್. ಅಲ್ಲಿ ದೊಡ್ಡ ಮಳೆಗಾಳಿ ಬಂದು ಅಲ್ಲೆಲ್ಲ ಬಿದ್ದು ಹಾಳಾಗೋದಕ್ಕೆ ಆ ಕಡೆಯಿಂದ ಕಿತ್ಕೊಂಡ್ಬಂದು ಈ ಕಡೆ ಕಟ್ಟಿದ್ದಕ್ಕೆ ಕಿತ್ತ ಊರು ಕಿತ್ತೂರಾಗಿದೆ ಸರ್. ಇದು ಫಸ್ಟ್ ಈ ಊರ ಹೆಸರು ಗೀಜ್ಗನಹಳ್ಳಿ ಸರ್. ಇದು ಅಂದ್ರೆ ಚೆನ್ನಮ್ಮಜಿಯವ್ರಿಗಿಂತ ಮುಂಚೆ ಹನ್ನೆರಡು ಜನ ರಾಜರಿಗೆ ಕೋಟೆ ಆಳಿದಾರೆ ಸರ್. ಆಮೇಲೆ ಇದನ್ನ ಬ್ರಿಟಿಷರು ಒಂದ್ ನಾಲ್ಕನೇ ಭಾಗ ಹಾಳು ಮಾಡೋದ್ರೆ ಹನ್ನೆರಡನೇ ಭಾಗ ನಮ್ ಜನ ಹಾಳು ಮಾಡಿ ಸರ್. ಅಂದ್ರೆ ಹದಿನೆಂಟನೇ ಶತಮಾನದಲ್ಲಿ ಬ್ರಿಟಿಷರ್ ನಾಶ ಮಾಡೋದ್ರಿ. ಹೊಳ್ಳಿ ಇದನ್ನ ಸರ್ಕಾರ ಹತ್ತೊಂಬತ್ ನೂರ ಅರವತ್ತೇಳರಲ್ಲಿ ಎಸ್ ಆರ್ ಕಂಠಿಯವ್ರ ಪಿಡ್ನಾಗೆ ಇದನ್ನ ಸರ್ಕಾರ ಕೋಶ ತಗೊಂಡ್ರು ಸರ್. ಆಮೇಲೆ ಅವರು ಎಸ್ ಆರ್ ಕಂಠಿಯವ್ರು ಇಲ್ಲಿ ಬರ್ಬೇಕಂದ್ರೆ ಇಲ್ಲಿ ಒಂದು ರಾಣಿ ಚೆನ್ನಮ್ಮ ರೆಸಿಡೆನ್ಸ್ ಸ್ಕೂಲ್ ಇದೆ ಸರ್. ಸ್ಕೂಲ್ ಕಟ್ಸಕ್ ಅಂತ ಹೇಳಿ ಬಂದಿರ್ ಸರ್ ಅವರು. ಅವಾಗ ಅವ್ರು ಕೋಟೆ ನೋಡೋಣ ಅಂತ ಒಳಗಡೆ ಬಂದ್ರೆ ಪೂರ್ತಿ ಜಂಗಲ್ ಆಗಿತ್ತು ಸರ್. ಅಂದ್ರೆ ಇದನ್ನ ಬ್ರಿಟಿಷರು ಕೂಡ ಇದನ್ನು ಇಪ್ಪತ್ಮೂರು ಎಕರೆ ಕೂಡ ಹರಾಜ್ ಮಾಡಿ ಹೋಗಿದ್ರು ಸರ್. ಇದು ಇದು ಇಲ್ಲಿ ಹರಾಜ್ನಾಗ ಇಲ್ಲಿ ಲೋಕಲ್ದ ಒಬ್ಬ ತಗೊಂಡಿದ್ ಸರ್ ಇದನ್ನ. ಅವನಿಗೆ ದರ್ಬಾರ್ ಹಾಲ್ನಾಗೆ ಈ ಕಡೆ ಎಲ್ಲ ಒಂದು ಇದನ್ನ ಮಾಡ್ಕೊಂಡಿದ್ ಸರ್, ಬೆಳೆಗಳನ್ನ ಬೆಳ್ಕೊಂಡಿದ್ ಸರ್. ಆಮೇಲೆ ಅವ್ರು ಎಸ್ ಆರ್ ಕಂಠಿ ಅವ್ರು ಅವ್ನ ಕರೆಸಿ, ನೋಡಪ್ಪ ಇದು ಐತಿಹಾಸಿಕ ಸ್ಥಳ, ಈ ತರ ಎಲ್ಲ ಇದನ್ನ ಉತ್ಪನ್ನ ಮಾಡಬಾರ್ದು, ಇದನ್ನ ನೀನು ಈ ಥರದ್ದು ಏನೇ ಒಂದು ಡಾಕ್ಯುಮೆಂಟ್ಸ್ ಇದ್ರೆ ನನಗೆ ಕೊಟ್ಟರೆ ನಾನು ಇದನ್ನ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡ್ತೀನಿ, ಸರ್ಕಾರದವ್ರು ನೋಡುವಂತ ಸ್ಥಳ ಮಾಡ್ತಾರ ಅಂತ ಹೇಳಿದ ಕೂಡಲೇ ಸರ್ ಅವಾಗ ಅವನು ಮನೆಗೆ ಹೋಗಿ ಕಾಗದ ಪತ್ರ ಎಲ್ಲ ತಂದು ಎಸ್ ಆರ್ ಕಂಠಿ ಅವ್ರು ಕೊಟ್ಟು ಸರ್. ಎಸ್ ಆರ್ ಕಂಠಿ ಅವರು ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡಿದ್ರು. ಸರ್ಕಾರದವರು ಪುರಾತತ್ವ ಇಲಾಖೆದವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಸರ್. ಈಗ ಇದನ್ನೆಲ್ಲ ಪುರಾತತ್ವ ಇಲಾಖೆದವರೇ ಹ್ಯಾಂಡ್ ಓವರ್ ಮಾಡಿ ಸರ್. ಅವ್ರ ಪೀರಿಯಡಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡ್ಸಿರ್ ಸರ್. ಆ ಟೈಮ್ದಾಗ ಕೆಲವೊಂದು ಕಡ್ಗು, ಡಾಲು, ಗುರಾಣಿ, ಡ್ರೆಸ್ಸು, ಕೀಲಿಗಳು, ಕೆಲವೊಂದು ಬಟ್ಟೆಗಳು, ಇಲ್ಲಿ ಸಿಕ್ಕಂತ ವಸ್ತುಗಳನ್ನೆಲ್ಲ ಅಲ್ಲೊಂದು ಮ್ಯೂಸಿಯಂ ಮಾಡಿ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಆ ಮ್ಯೂಸಿಯಂನಲ್ಲೆಲ್ಲ ಶಿಫ್ಟ್ ಮಾಡಿ ಇಟ್ಟಿದ್ದಾರೆ ಸರ್. ಆಮೇಲೆ ಇದನ್ನು ಚೆನ್ನಮ್ಮಜಿಯವ್ರಿಗಿಂತ ಮುಂಚೆ ಹನ್ನೆರಡು ಜನ ರಾಜರಲ್ಲಿ ಇಬ್ಬರು ಅಣ್ಣ ತಮ್ಮ, ಹಿರಿಮಲ್ಲಪ್ಪ ಶೆಟ್ಟಿ, ಚಿಕ್ಕಮಲ್ಲಪ್ಪ ಶೆಟ್ಟಿ ಅಂತೇಳಿ ಶಿವಮೊಗ್ಗ ಡಿಸ್ಟಿಕ್ ಸಾಗರದವ್ರು ಸರ್ ಅವರು. ಅವರು ಮನೆಯಲ್ಲಿ ಜಗಳ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇದ್ದವ್ರು ಸರ್. ಅವರು ಹೋಗ್ತಾ ಹೋಗ್ತಾ ವಿಜಯಪುರ ಆದಿಲ್ ಸೇವ್ರ ಕಡೆ ಕೆಲಸ ಮಾಡ್ಕೊಂಡ್ರು ಸರ್. ವಿಜಯಪುರ ಆದಿಲ್ ಸೇವರು ಅವ್ರ ಸೇವೆಗೆ ಮೆಚ್ಚಿ ಈ ಜಗನ ಅವ್ರಿಗೆ ಬಳುವಳಿ ಕೊಡ್ತಾರೆ ಸರ್. ಇದನ್ನ ಆ ಹಿರಿಮಲ್ಲಪ್ಪ ಶೆಟ್ಟಿ, ಚಿಕ್ಕಮಲ್ಲಪ್ಪ ಶೆಟ್ಟಿ ಅಂತೇಳಿ ಇದನ್ನ ಸ್ಥಾಪನೆ ಮಾಡ್ತಾರೆ ಸರ್. ಆಮೇಲೆ ಇದನ್ನ ಹತ್ತೊಂಬತ್ ನೂರ ಇದು ಹದಿನಾರು ನೂರ ಅರವತ್ತರಲ್ಲಿ ಅಲ್ಲಪ್ಪಗೌಡ ದೇಸಾಯಿ ಅಂತೇಳಿ ಕೋಟೆ ನಿರ್ಮಾಣ ಮಾಡ್ತಾನೆ ಸರ್. ಅವನಿಂದ ಅವ್ರ ಮಗ ಅವ್ರ ಮಗ ಅವ್ರ ಮಗ ಅಂತೇಳಿ ಒಂದು ಹನ್ನೆರಡು ಜನ ರಾಷ್ಟ್ರ ರಾಜರು ಆಳ್ತಾರೆ ಸರ್. ಲಾಸ್ಟಿಗೆ ಬರೋದು ಮಲ್ಲಸರ್ಜ ದೇಸಾಯಿ. ಮಲ್ಲಸರ್ಜ ದೇಸಾಯಿನು ಇಲ್ಲಿ ಒಂದು ತೇಗೂರ್ ಹತ್ರ ಬೋಗುರ ಇದೆ ಸರ್. ಆ ಬೋಗುರಾಗ ಮಲ್ಲಪ್ಪಗೌಡ ದೇಸಾಯಿ ಅಂತೇಳಿ ಅವನ ಮಗ ಮಲ್ಲಸರ್ಜ. ಆ ಮಲ್ಲಸರ್ಜನೇ ಇಲ್ಲಿ ಕೊನೆ ರಾಜ ದತ್ತಕ್ಕೆ ಬರ್ತಾನೆ ಸರ್. ಇಲ್ಲಿ ಅವನಿಗೆ ಮೊದಲೇ ಇವರು ರುದ್ರಮ್ಮ ಅಂತೇಳಿ ಸವದತ್ತಿ ತಾಲೂಕ್ ತಲ್ಲೂರ್ ದೇಸಾಯಿ ಮಗಳು. ಎರಡನೇದವರು ಚೆನ್ನಮ್ಮಜ್ಜಿ, ಕಾಕ್ತಿ ಧೂಳಪ್ಪಗೌಡ ದೇಸಾಯಿ ಅವ್ರ ಮಗಳು. ಚೆನ್ನಮ್ಮಜ್ಜಿನೂ ಯಾವ ತರ ಮದುವೆ ಆಗ್ತಾನೆ ಅಂದ್ರೆ ಚೆನ್ನಮ್ಮಜ್ಜಿನೂ ಅವ್ರ ಅಪ್ಪಾಜಿಗೆ ಒಬ್ಬರೇ ಹೆಣ್ಮಗಳು. ಅವರು ಒಂದ್ ಗಂಡ್ ಮಗನ್ ತರ ಬೆಳೆಸಿರ್ತಾರೆ. ಕತ್ತಿ ವಸ್ರೆ, ಬಿಲ್ ವಿದ್ಯೆ ಎಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ. ಆ ಟೈಮ್ದಾಗ ಕಾಕ್ತಿ ಊರಾಗ ಹುಲಿ ಜನರಿಗೆ ತೊಂದ್ರೆ ಮಾಡ್ತಿರ್ತಾರೆ. ಅವಾಗ ಕಾಕ್ತಿ ದೇಸಾಯರು ಕಿತ್ತೂರು ದೇಸಾಯಿಗೆ ಬೇಟೆ ಆಡಕ್ಕೆ ಇರ್ತಾರೆ ಸರ್. ಅವಾಗ ಈ ಮಲ್ಲಸರ್ಜ ದೇಸಾಯಿ ಕಾಕ್ತಿ ಗುಡ್ಡಕ್ಕೆ ಬೇಟೆಗೆ ಅಂತ ಹೇಳಿ ಹೋಗುತ್ತಾನೆ ಸರ್. ಅವಾಗ ಚೆನ್ನಮ್ಮಜ್ಜಿಯವರು ಅವನಕ್ಕಿಂತ ಮುಂಚೆನೆ ಆ ಹುಲಿ ಬೇಟೆ ಆಡಿರ್ತಾರೆ ಸರ್. ಅವಾಗ ಈ ರಾಜ ದೂರ ಮೇಲೆ ನಿಂತ್ಕೊಂಡು ಯಾರು ಇರ್ಬೋದು ಇವರು, ಎಷ್ಟು ಶೂರ್ ಇದಾರೆ, ಎಷ್ಟು ಧೈರ್ಯ ಇದಾರೆ ಅಂತ ಹೇಳಿ ಅಂತಲ್ಲಿ ಹೋಗಿ ಮಾತಾಡ್ಸಿದಾಗೆ ಅವ್ರು ಒಂದ್ ಹೆಣ್ಮಗಳು ಆಗ್ತಾರೆ ಸರ್. ಆಮೇಲೆ ಅವಾಗ ನೀ ಯಾವ ಊರು, ಎಲ್ಲಿಂದ ಬಂದು ಎಲ್ಲ ಕೇಳ್ತಾನೆ. ಅವಾಗ ನಾನು ಹಿಂಗ್ ಕಾಕ್ತಿ ಧೂಳಪ್ಪಗೌಡ ದೇಸಾಯಿ ಅವ್ರ ಮಗಳು ಚೆನ್ನವ್ವ ಅಂತ ಹೇಳ್ತಾಳ್ರಿ. ಅವಾಗ ರಾಜ್ಯ ಇಲ್ಲಿ ಹಿಂದೂರಿಗೆ ವಾಪಸ್ ಬಂದು ಇಲ್ಲಿಂದ ಮತ್ತೆ ವಾಪಸ್ ಕಾಕ್ತಿಗೆ ಹೋಗಿ ಅವ್ರ ಅಪ್ಪಾಜಿ ಜೊತೆ ಮಾತುಕತೆ ಮುಗಿಸ್ಕೊಂಡು ಅವ್ರನ್ನ ಎಳೆ ಮದುವೆ ಮಾಡಿ ಇಲ್ಲಿ ಕರ್ಕೊಂಡ್ ಬರ್ತಾನೆ ಸರ್. ಕರ್ಕೊಂಡ್ ಬಂದು ರಾಜ್ಯ ಒಂದು ವ್ಯಾಪಾರಕ್ಕೆ ಅಂತೇಳಿ ಒಂದ್ ಎರಡ್ ಮೂರು ವರ್ಷದ ನಂತರ ಒಂದ್ ವ್ಯಾಪಾರಕ್ಕೆ ಅಂತೇಳಿ ಪುಣೆಗೆ ಹೋಗ್ತಾನೆ ಸರ್. ಅಲ್ಲಿ ಪುಣೆ ಪೇಶಿ ಬಾಜಿರಾಯ ಮಲ್ಲಸರ್ಜ ದೇಸಾಯಿನ ಬಂಧಿಸಿಟ್ಬಿಡ್ತಾರೆ ಸರ್. ಆವಾಗ ಚೆನ್ನಮ್ಮಜ್ಜಿಯವರು ನಮ್ಮ ರಾಜ್ಯ ಯಾಕೆ ಹಿಂದಿರ್ಲಿಲ್ಲ, ಎಲ್ಲಿ ಹೋದ್ರು, ಏನಾಯ್ತು ಅಂತ ಗೊತ್ತಾದ್ಮೇಲೆ, ಇಂಥಲ್ಲಿ ಇದಾನಂತ ಗೊತ್ತಾದ್ಮೇಲೆ ಚೆನ್ನಮ್ಮಜ್ಜಿ ಒಂದ್ ಸೈನ್ಯ ಸಿದ್ಧತೆ ಮಾಡ್ಕೊಂಡು ಬಿಡ್ಸ್ಕೊಂಡ್ ಬರ್ಬೇಕಂತ ಹೇಳಿ ಹೋಗ್ತಾರೆ ಸರ್. ಅಷ್ಟೊತ್ತಿಗೆ ಅಂದ್ರೆ ಆ ಪುಣೆ ಪೇಶಿ ಬಾಜಿರಾಯ ಇವರೆಲ್ಲ ಬರ್ತಾರೆ, ಇನ್ ಗದ್ಲಾಗತ್ತೆ ಅಂತ ಹೇಳಿ ರಾಜನ್ ಬಿಡುಗಡೆ ಮಾಡಿಬಿಡ್ತಾನೆ ಸರ್. ಆಮೇಲೆ ಅವ್ನು ಕರ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿ ಗೋಕಾಕ್ ಹತ್ರ ಅರಭಾವಿ ಮಠ ಇದೆ ಸರ್. ಅಲ್ಲಿಗೆ ಅಂದ್ರೆ ಅವ್ನು ರಾಜ ತೀರ್ಕೊಂಡ್ಬಿಡ್ತಾನೆ ಸರ್. ಆಮೇಲೆ ಚೆನ್ನಮ್ಮಜ್ಜಿ ಅವ್ರು ಏನ್ ಮಾಡ್ತಾರೆ, ಅವ್ನ ಸಮಾಧಿ ಕೂಡ ಅಲ್ಲೇ ಮಾಡ್ತಾರೆ ಸರ್. ಆಮೇಲೆ ಇಲ್ಲಿ ಹಿಂದಿರುಗಿ ಬಂದು ಇನ್ನು ಈ ರಾಜ್ಯಕ್ಕೆ ಯಾರು ಪಟ್ಟು ಕಟ್ಬೇಕು, ಏನ್ ಮಾಡ್ಬೇಕು ಅಂತ ಒಂದ್ ಚಿಂತೆ ಒಳಗಿರ್ತಾರೆ. ಅವಾಗ ಚೆನ್ನಮ್ಮಜ್ಜಿಗೂ ಒಂದ್ ಗಂಡ್ ಮಗು ಇರ್ತ್ರಿ, ರುದ್ರಮ್ಮಜ್ಜಿಗೂ ಒಂದ್ ಗಂಡ್ ಮಗು ಇರ್ತ್ರಿ. ಚೆನ್ನಮ್ಮಜ್ಜಿ ಏನ್ ಮಾಡ್ತಾಳ್ರಿ, ಅಕ್ಕನ ಮಗನ್ನ ಶಿವಲಿಂಗ ರುದ್ರ ಸರ್ಜಾ ಅಂತೇಳಿ ಅವ್ನ್ ಪಟ್ಟುಕಟ್ಟಿ ರಾಜಭಾರ ಇವರೇ ಮಾಡ್ತಿರ್ತಾರೆ ಸರ್. ಆ ಟೈಮ್ನಲ್ಲಿ ಪರಮಾತ್ಮನ ಸೃಷ್ಟಿಯಿಂದ ಆಗಿನ ಕಾಲದ ಈ ಸಂಸ್ಥಾನದ ರಾಜಗುರು ಕಲ್ಮಠ ಅಂತ ಇಲ್ಲಿ ಕಿತ್ತೂರಲ್ಲಿದೆ. ಆ ಮಠದಾಗ ಒಂದ್ ಬಾಳೆ ಎಲೆಗೆ ಒಂದ್ ಮಗು ಸೃಷ್ಟಿ ಆಗಿರ್ತದೆ. ಅವನ ಹೆಸರು ಮಡಿವಾಳಜ್ಜ ಅಂತ ಹೇಳಿ ಸರ್. ಅವನು ಇಲ್ಲಿ ದಿಢೀರ್ ಅಂತ ಎಂಟ್ರಿ ಆಗ್ತಾನೆ. ಇಲ್ಲಪ್ಪ ಮಠಕ್ಕೆ ಯಾರು ಇಲ್ಲ, ಮಠಕ್ಕೆ ನನ್ ಪಟ್ಟುಕಟ್ಟು, ನಾ ಮಠ ನೋಡ್ಕೋತೀನಿ ಅಂತೇಳಿ. ಇಲ್ಲ ಅಜ್ಜ, ನೀನು ತೀರ್ಥಯಾತ್ರೆಗೆ ಹೋಗಿ ತೀರ್ಥ ತೊಗೊಂಬ, ಬಂದ್ಮೇಲೆ ಪಟ್ಟು ಕಟ್ತೀವಿ ಅಂತ ಹೇಳ್ತಾರೆ. ಅವ ಅಜ್ಜ ಹೋಗಿ ಬರೋ ಅಷ್ಟೊತ್ತಿಗೆ ಅಂದ್ರೆ ಶಿವಲಿಂಗ ರುದ್ರ ಸರ್ಜಾ ಇಲ್ಲೊಂದು ಗಂದಿಗವಾಡ ಅಂತ ಬರುತ್ತೆ. ಅಲ್ಲಿ ಒಬ್ಬ ಅಜ್ಜನ್ ತೊಗೊಂಬಂದ ಆ ಮಠಕ್ಕೆ ಪಟ್ಟು ಕಟ್ಟಿ ಬಿಡ್ತಾನೆ. ಆಮೇಲೆ ಈ ಅಜ್ಜ ತೀರ್ಥ ತೊಗೊಂಬಂದ್ಮೇಲೆ ನನಗೆ ಯಾಕೆ ಮೋಸ ಮಾಡಿದೆ, ನನಗೆ ಯಾಕೆ ಸುಳ್ಳು ಹೇಳಿದೆ ಅಂತ ಜಗಳ ಮಾಡ್ತಾರೆ. ಅವಾಗ ಅಜ್ಜನ ಏನ್ ಮಾಡ್ತಾರೆ, ಸಿಪಾಯಿಗಳನ್ನ ಬಿಟ್ಟು ಕೋಟೆಯಿಂದ ಆ ಕಡೆ ಹೊರಗಡೆ ದೂಡಿಸ್ಬಿಡ್ತಾರೆ. ಅಜ್ಜನಿಗೆ ಸಿಟ್ಟು ಬಂದು ತನ್ನ ಮೈ ಮೇಲೆ ಇದ್ದ ಬಟ್ಟೆನೆಲ್ಲ ಕಳೆದು ಭಸ್ಮ ಮಾಡಿ ಕಿತ್ತೂರು ಕೋಟೆಯಲ್ಲಿ ಹಂದಿ ನರಿ ನಾಯಿ ಕತ್ತಿ ಅಡ್ಡಲ್ಲ ಅಂತ ಶಾಪ ಕೊಟ್ಟು ಹೋಗ್ಬಿಡ್ತಾನೆ ಸರ್. ಅವ್ನು ಶಾಪ ಕೊಟ್ಟು ಹೋಗ್ತಾ ಹೋಗ್ತಾ ಇಲ್ಲಿ ಒಂದು ನಿಚ್ಚಿನ್ಕಿ ಅಂತ ಹೇಳ್ಬೋದು, ಅಲ್ಲಿ ಹೋಗಿ ತಿರ್ಗಾಡ್ತಿದ್ದಂತ್ರಿ. ಅಲ್ಲಿ ಊರು ಹಿರಿಯರು ನೀ ಯಾರಪ್ಪ ನಮ್ಮ ಊರಾಗ ಯಾಕೆ ತಿರ್ಗಾಡತ್ತೆ ಅಂತ ಕೇಳಿದ್ಕೆ ನಾನು ಹಿಂಗೆ ಅದೇನಿ ಅಂದ್ರೆ, ಆಯ್ತು ಅಜ್ಜ ನಮ್ಮ ಊರಾಗ ಉಳಿ ನಿಂಗೊಂದು ಮಠ ಕಟ್ಕೊಡ್ತೇವೆ ಅಂದ್ರೆ, ಏಯ್ ನಾನು ನಿಮ್ಮ ಊರಾಗ ಉಳಿಯಲ್ಲ ಅಂತ ಹೇಳಿ ಅಲ್ಲಿ ಪಾದ ಬಿಟ್ಟೋಗ್ಯಾರ ಸರ್. ಆ ಪಾದಗಟ್ಟಿ ಮೇಲೇನೆ ಅವ್ರು ಮಡವಾಳ ಅಜ್ಜನ್ ಜಾತ್ರೆ ಮಾಡ್ತಾರೆ ಸರ್ ಪ್ರತಿ ವರ್ಷ. ಅಲ್ಲಿಂದ ಸೀದಾ ಗರಗು ಹಂಗರ್ಕಿ ಅಂತ ಹೇಳಿ ಬರ್ತಾರೆ ಸರ್. ಅಲ್ಲಿ ಹಂಗರ್ಕಿ ದೇಸಾಯಿ ಜಮೀನೆ ಹೋಗಿ ತಿರ್ಗಾಡ್ತಾರಂತ. ಅವ್ರು ಕೇಳಿದಕ್ಕೂ ನಾನು ಹಿಂಗೆ ಅದೇನಿ ಅಂದ್ರೆ, ಆಯ್ತು ಅಜ್ಜ ನಮ್ಮ ಊರಾಗ ಉಳಿ ನಿಂಗೆ ಮಠ ಕಟ್ಕೊಡ್ತೇವೆ ಅಂತ. ನಾನ್ ನಿಮ್ಮ ಊರಾಗ ಉಳಿಬೇಕಂದ್ರೆ ನೀವು ನಂದು ಒಂದು ಆಸೆ ಈಡೇರಿಸ್ಬೇಕಂದ್ರೆ ಏನ್ ಹೇಳ್ರಿ ಅಂದ್ರಂದ್ರೆ, ಸ್ವಲ್ಪ ದಿವಸ ಹೋದ ನಂತರ ನನ್ನನ್ನು ನೀವು ಜೀವದಶಲ್ಲಿ ಲಿಂಗೈಕ್ಯ ಮಾಡ್ಬೇಕು ಅಂದ್ರಂತ. ಆಮೇಲೆ ಅವ್ರು ಏನಪ್ಪ ಇವ್ ಅಜ್ಜ ಮಠ ಕಟ್ಕೊಡ್ತೇವೆ ಅಂದ್ರೆ ಜೀವಂತ ಸಮಾಧಿ ಮಾಡಂತಾರಲ್ಲ, ಯಾರು ಇರ್ಬೋದು ಇವು, ಏನ್ ಇವನ್ ಮೈಮ ಅಂತ ಕೆಲವ್ರು ಹೆದರ್ತಾರ್ರಿ, ಕೆಲವ್ರು ತಿಡ್ರು ಇರ್ತಾರಲ್ರಿ, ಏ ಅವನಾಗೆ ಕೇಳತ್ತಾನ ಮುಚ್ಚಿಬಿಡೋಣ ಅಂತೇಳಿ. ಆಯ್ತು ಅಜ್ಜ ನೀವ್ ಹೇಳ್ದಂಗೆ ಸ್ವಲ್ಪ ದಿವ್ಸ ಹೋದ್ಮೇಲೆ ನಿಮ್ಮನ್ ಜೀವದಶಲ್ಲಿ ಲಿಂಗೈಕ್ಯ ಮಾಡ್ತೇವೆ ಅಂತ ಹೇಳ್ತಾರೆ ಅವ್ರು. ಅಜ್ಜ ಅವ್ರಿಗೆ ಮತ್ತೊಂದ್ ಮಾತು ಹೇಳ್ತಾನೆ ಸರ್, ಮತ್ತೆ ಸ್ವಲ್ಪ ದಿವ್ಸ ಹೋದ ನಂತರ ಈ ನರಕದಿಂದ ಹೊಳ್ಳಿ ಸ್ವರ್ಗಕ್ಕೆ ತೆಗೆದ್ರಿ ಸ್ವರ್ಗನ್ನ ಗರ್ಗ ಮಾಡ್ತೇನೆ ಅಂತ ಹೇಳ್ತಾನ್ರಿ. ಹೆದರಿ ಯಾರು ತೆಗಿಯಕ್ ಹೋಗಲ್ಲ ಸರ್. ಏನು ಒಂದ್ ಮುಚ್ಚಂತಾನ ಒಂದ್ ತೆಗಿ ಅಂತಾನ ಎಲ್ಲ ಕೂಸಿ ನಮ್ಮನ್ನು ಊರ್ ಬಿಡಿಸಿ ಇಡ್ಸೇನೆ ಅಂತ ಹೇಳಿ ಸರ್ ಯಾರು ತೆಗಿಯಕ್ ಹೋಗಲ್ಲ ಸರ್ ಅವ್ನು. ಆಮೇಲೆ ಬೆಳಗ್ಗೆದ್ದು ದೇವಸ್ಥಾನಕ್ಕೆ ಅಂತೇಳಿ ಪೂಜಾರಿ ಪೂಜೆಗೆ ಹೋದಾಗ ಒಂದ್ ಸಣ್ಣ ಕೂಸಾಗಿ ಆಡತೈತಂತ ಸರ್. ಅಂದ್ರೆ ಅವ್ನು ತೆಗಿ ಅಂದಿರ್ತಾನೆ ಸರ್, ತೆಗಿಯಲ್ಲ ಇವ, ತಾನಾಗೆ ಮತ್ತೆ ಭೂಮಿಗೆ ಬರ್ತಾನೆ ಸರ್. ಆಮೇಲೆ ಅಷ್ಟೊತ್ತಿಗೆ ಅಂದ್ರೆ ಅವನು ಪೂಜಾರಿ ಏನಪ್ಪಾ ಇಷ್ಟೊತ್ತಲ್ಲಿ ಯಾವ ಹೆಣ್ಮಗಳು ಇದನ್ನ ಎಳೆ ಕೂಸು ಅಂತಂದು ದೇವಸ್ಥಾನದಲ್ಲಿ ಬಿಟ್ಟು ಹೋಗಿದ್ದಾಳ ಅಂತೇಳಿ ಅವ್ನ ಏನ್ ಮಾಡ್ತಾನೆ, ಊರಾಗ ಹೋಗಿ ಹಿರಿಯರ್ನ ಕರ್ಕೊಂಡ್ಬಂದು ತೋರ್ಸ್ಬೇಕಂತೇಳಿ ಊರಾಗ ಹಿರಿಯರ್ನೆಲ್ಲ ಕರೆಯಕ್ ಹೋಗ್ತಾನೆ ಸರ್. ಅವ್ನ್ ಕರ್ಕೊಂಡ್ ಬರ್ಕೊಡೋದಂದ್ರೆ ಆ ಕುಸುಮ ಆಗಿರ್ತದೆ ಸರ್. ಅಷ್ಟೊತ್ತಿಗೆ ಅಂದ್ರೆ ಆ ಇಲ್ಲಿ ಚೆನ್ನಮ್ಮಜ್ಜಿ ಮಗನೂ ತೀರ್ಕೋತಾನು, ರುದ್ರಮ್ಮನ ಮಗನೂ ತೀರ್ಕೋತಾನು. ಅವಾಗ ಚೆನ್ನಮ್ಮಜ್ಜಿ ಅವರು ಒಂದ್ ದತ್ತಕ್ ತಗೋಬೇಕನ್ನೋ ಟೈಮ್ನಾಗೇನೆ ಬ್ರಿಟಿಷ್ನವ್ರಿಗೆ ಇವ್ರಿಗೆ ಜಗಳ ಶುರು ಆಗುತ್ತೆ ಸರ್. ಅಂದ್ರೆ ಇನ್ಮೇಲೆ ನೀವು ದತ್ತಕ್ ತಗೊಳಂಗಿಲ್ಲ, ಕಪ್ಪು ಕಾಣಿಕೆ ಕೊಟ್ಟು ನಮ್ಗೆ ಶರಣಾಗ್ರಿ ಅಂತಾರೆ. ಇವ್ರು ಕಷ್ಟಪಡೋದ್ ನಾನು, ದುಡಿಯೋದ್ ನಾನು, ನಾವ್ಯಾಕೆ ನಿಮ್ಗೆ ಕಪ್ಪು ಕಾಣಿಕೆ ಕೊಟ್ಟು ಶರಣಾಗ್ಬೇಕಂತೇಳಿ ನೇರವಾಗಿ ಫೈಟ್ ಮಾಡ್ತಾರೆ ಸರ್. ಹದಿನೆಂಟುನೂರ ಇಪ್ಪತ್ಮೂರು ಇಪ್ಪತ್ನಾಲ್ಕು ಫಸ್ಟ್ ಯುದ್ಧದಲ್ಲಿ ಧಾರವಾಡ ಕಲೆಕ್ಟರ್ ತ್ಯಾಕ್ರೆ ಬರ್ತಾನೆ ಸರ್. ಅವನ್ಕೊಂದು ಜಯ ಗಳಿಸ್ತಾರೆ ಸರ್. ನೆಕ್ಸ್ಟ್ ಎರಡನೇ ಯುದ್ಧದಲ್ಲಿ ಕಲೆಕ್ಟರ್ ಚಾಂಪ್ಲಿನ್ ಬರ್ತಾನೆ ಸರ್ ಪುಣೆದಿಂದ. ಅವ್ನ್ ಬರ್ಬೇಕಾದ್ರೆ ಇಲ್ಲಿ ಕಿತ್ತೂರು ಆ ಕಡೆ ಒಂದ್ ತೆಗ್ಗು ಗಂಧ ಇಳ್ಕೊಂಡು ಇಲ್ಲಿದ್ದಂಥವ್ರನ್ನೆಲ್ಲ ಕೈ ವಶ ಮಾಡ್ಕೊತಾನೆ ಸರ್. ಈ ಮಲ್ಲಪ್ಪ ಶೆಟ್ಟಿ, ವೆಂಕಟರಾಯ ನಿಮ್ಗೊಂದಿಷ್ಟು ಹೊಂಬಳೆ ರಾಜ ವಸ್ತ್ರ ಒಡವೆ ಎಲ್ಲಾ ಕೊಡ್ತಾನೆ ಅಂತ ಆಸೆ ತೋರಿಸಿರ್ತಾರೆ. ಹೀಗಾಗಿ ಎರಡನೇ ಯುದ್ಧದಲ್ಲಿ ಇವರು ಮದ್ದು ಗುಂಡು ಹಾರ್ದಂಗೆಲ್ಲ ಸಗಣಿ ನೀರು ಬೆಸಕ್ಕೆ ಇರ್ತಾನೆ ಸರ್. ಆ ಬಳಿಕ ಇವ್ರು ಸೋಲೋದು ಖಚಿತ ಅಂತ ಗೊತ್ತಾದ್ಮೇಲೆ ಒಂದು ಅಂಡರ್ ಗ್ರೌಂಡ್ ಹೊರಗಡೆ ಹೋಗ್ಬೇಕಂದ್ರೆ ಆ ಮಾರ್ಗನ ತೋರಿಸ್ಬಿಟ್ಟಿರ್ತಾರೆ ಸರ್. ಹೀಗಾಗಿ ಚೆನ್ನಮ್ಮಜ್ಜಿ ಅವ್ರನ್ನ ಇಲ್ಲೇ ಬಂಧಿಸಿ ಇಲ್ಲಿಂದ ತಗೊಂಡೋಗಿ ಧಾರವಾಡದಲ್ಲಿ ಓಲ್ಡ್ ಡಿ ಸಿ ಬಂಗ್ಲೆದಾಗ ಇಡ್ತಾರೆ ಸರ್. ಅಲ್ಲಿಂದ ತಗೊಂಬಂದು ಬೈಲಹೊಂಗಲ್ ಸೆರೆಮನೆಗೆ ಇಡ್ತಾರೆ ಸರ್. ಅಲ್ಲಿ ಐದು ವರ್ಷ ಜೀವನ ಕಳೀತಾರೆ ಸರ್ ಬೈಲಹೊಂಗಲದಲ್ಲಿ. ಅಂದ್ರೆ ಈ ಯುದ್ಧ ಟೈಮ್ದಲ್ಲಿ ಸಂಗೊಳ್ಳಿ ರಾಯಣ್ಣ ಹೆಂಗೋ ಹೊರಗಿರ್ತಾನಲ್ರಿ, ಮತ್ತೆ ನನ್ ಬಲಗೈ ಬಂಟ, ನನ್ ಮಗ ನನ್ನ ಸಂಸ್ಥಾನ ಉಳಿಸ್ತಾನ, ನನ್ನ ರಾಜ್ಯನೇ ಕಟ್ತಾನ ಅನ್ನೋ ಒಂದು ಆಸೆ ಬದುಕಿರ್ತಾರ್ರಿ. ಅವನು ಏನ್ ಮಾಡ್ತಾರ್ರಿ, ಅವ್ರ ಸೋದರ ಮಾವ ವೆಂಕನಗೌಡ ಅಂತ ಹೇಳಿ ಕೊದಾನ್ಪುರದಲ್ಲಿ, ನೇಗಿನಾಳದಲ್ಲಿ ಲಿಂಗನಗೌಡ ಅಂತ ಹೇಳ್ರಿ, ಇಲ್ಲಿ ಅಳ್ಳವ್ರ ಹತ್ರ ಡೋರಿ ಬೆಂಚಿ ಗದ್ಗಿನ ಮಠ ಬರುತ್ತೆ ಸರ್. ಅಲ್ಲಿ ಸ್ನಾನಕ್ಕಂತ ಕರ್ಕೊಂಡು ಹೋಗಿ ಅವನು ಮೋಸದಿಂದ ಬ್ರಿಟಿಷರ್ಗೆ ಹಿಡಿದು ಕೊಟ್ಬಿಡ್ತಾರೆ ಸರ್. ಅವ್ನ್ ತಗೊಂಡೋಗಿ ನಂದಗಡದಲ್ಲಿ ಗಲ್ ಹಾಕ್ತಾರೆ ಸರ್. ಆ ಸುಳ್ಳು ಸುದ್ದಿ ಚೆನ್ನಮ್ಮಜ್ಜಿಗೆ ಹೇಳ್ತಾರೆ, ಹಿಂಗ್ ರಾಯಣ್ಣನ್ ತಗೊಂಡೋಗಿ ಗಲ್ಗೆ ಹಾಕಿದ್ರು ಅಂತೇಳಿ. ಅವಾಗ ಚೆನ್ನಮ್ಮಜ್ಜಿ ಅವ್ರು ಇನ್ಮೇಲೆ ನನ್ನ ರಾಜ್ಯ ಉಳ್ಸಕ್ಕಾಗಲ್ಲ, ಕಟ್ಟಕ್ಕಾಗಲ್ಲ ಅಂತೇಳಿ ಚೆನ್ನಮ್ಮಜ್ಜಿ ಅವರು ಕೊನೆ ಉಸಿರು ಹೇಳಕ್ ಬಿಡ್ತಾರೆ ಸರ್ ಬೈಲಹೊಂಗಲ್ ಸೆರೆಮನೆ ಒಳಗಡೆ. ಆಮೇಲೆ ಅವ್ರು ತೀರ್ಕೊಂಡ್ಮೇಲೆ ಅವ್ರನ್ನ ಇಲ್ಲಿ ತರಕ್ ಯಾರು ಉಳಿದ್ರಲ್ಲ. ಹೀಗಾಗಿ ಅವ್ರ ಸಮಾಧಿ ಕೂಡ ಅಲ್ಲೇ ಮಾಡ್ಯಾರ ಸರ್. ಈ ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಅಲ್ಲಿಂದ ಜ್ಯೋತಿ ತಗೊಂಡು ಹೊರಗಡೆ ಎಲ್ಲ ಪ್ರಚಾರ ಮಾಡಿ ಅಕ್ಟೋಬರ್ ಇಪ್ಪತ್ಮೂರನೇ ತಾರೀಕಿಗೆ ಇಲ್ಲಿ ಬಂದು ಕಿತ್ತೂರು ಉತ್ಸವನ ಆಚರಣೆ ಮಾಡ್ತಾರೆ ಸರ್. ಆಮೇಲೆ ಈ ಸಂಗೊಳ್ಳಿ ರಾಯಣ್ಣ ಸರ್, ಸಂಗೊಳ್ಳಿ ರಾಯಣ್ಣ ಪಿಕ್ಚರ್ದಾಗ ಒಂದಲ್ಲ ಆರು ಜನರಿಗೆಲ್ಲ ನೇಣು ಹಾಕ್ಯಾರ ಸರ್. ಅವಾಗಿನ ಕಾಲದಾಗ ಅವ್ರ ಒಬ್ಬರಿಗೆ ನೇಣು ಹಾಕಿದ್ ಸರ್. ಅವ್ರು ನೇಣು ಹಾಕಿ ಹಿಂಗ್ ಗಲ್ ಜಿಗಿದ್ರು ಕೂಡ ಗಲ್ ಬೀಳ್ತಿರ್ದಲ್ಲ ಸರ್ ಅವ್ರು. ಆಮೇಲೆ ಬ್ರಿಟಿಷರು ಇವ್ನಿಗೆ ಯಾಕೆ ಗಲ್ ಬೀಳ್ತಲ್ಲ, ಏನ್ ಇವ್ನ ಶಕ್ತಿ, ಏನ್ ಇವ್ನ ಮಹಿಮೆ ಅಂತ ಸಿಕ್ಕಾಪಟ್ಟೆ ಚಿತ್ರವೇಷ ಮಾಡ್ತಾರೆ ಸರ್. ಆಮೇಲೆ ಇವ್ರು ಹೆಂಗಿದ್ರು ನನ್ನ ಪ್ರಾಣ ತೆಗೆಯವ್ರೆ, ಏಯ್ ಹೆಂಗಿದ್ರು ಇವ್ರು ನನ್ನ ಪ್ರಾಣ ತೆಗೆಯವ್ರೆ, ಇವ್ರ ಕೈಯಾಗ ನಾ ಯಾಕೆ ಇಷ್ಟೊಂದು ಚಿತ್ರವಿಸಿ ಅನುಭವಿಸಾಬೇಕಂತ ಹೇಳಿ ಅವ್ರ ಗುರು ಕೊಟ್ಟಂತ ಒಂದು ಬಲ ಶಕ್ತಿ ಇರ್ತದೆ ಸರ್ ಅವ್ನ ಕಡೆ. ಅಂದ್ರೆ ಅವ್ನಿಗೆ ಎಂತ ಕಂಟಕ ಬಂದ್ರು ಸಾವು ಬರಬಾರ್ದು ಸರ್. ಆ ತರ ಅವ್ರ ಗುರು ಕೊಟ್ಟಂತ ಒಂದು ಬಲವಾದ ಶಕ್ತಿ ಇರ್ತೈತಿ. ಆ ಬ್ರಿಟಿಷರ್ ಚಿತ್ರವೇಷ ಕೊಡು ತಳಗ್ರಿ ತನ್ನ ತೊಡೆ ಜಂಬೆ ತೆಗೆದು ತೊಡೆ ಜಂಬೆ ತೆಗೆದು ತೊಡೆ ಕೊಯ್ದು ತೊಡೆ ಒಳಗಡೆ ಒಂದಿಷ್ಟು ಸಂಜೀವಿನಿ ಕಡ್ಡಿ ಇರುತ್ತೆ ಸರ್. ಅದನ್ನ ತೆಗೆದು ಹೊರಗೆ ನೆಲಕ್ಕೆ ಒಗ್ದಾಗನೆ ಅವ್ನಿಗೆ ನೇನ್ ಬೀಳ್ತದೆ ಸರ್. ಆಮೇಲೆ ಅವ್ನು ಹಿಡಿದು ಕೊಟ್ಟವ್ರ ಮನೆಯಲ್ಲಿ ತಿನ್ನು ಎಡೆಯಲ್ಲಿ ಹುಳ ಬಿದ್ದ ಸಾಯಲಿ ಅಂತ ಹೇಳಿ ಅವ್ರ ಗುರು ಶಾಪ ಕೊಡ್ತಾನೆ ಸರ್. ಇವತ್ತಿಗೆ ಅವ್ನು ಹಿಡಿದು ಕೊಟ್ಟಾರಲ್ಲ ಸರ್, ಅವ್ರ ಮನ್ಯಾಗ ಅಡಿಗೆ ಮಾಡಿದ್ರೆ ಹಿಂಗ್ ತಿನ್ಬೇಕು, ಹಿಂಗ್ ನೀರು ಕುಡಿಬೇಕು ಸರ್. ಇಲ್ಲ ಅಂದ್ರೆ ಅಡಿಗೆಲ್ಲ ಹುಳನೇ ಸರ್. ಆ ತರ ಶಾಪನೇ ಇದೆ ಸರ್ ಅದು. ಅದಕ್ಕೆ ಹಿಂಗಾಗಿ ಎಲ್ಲದು ಕಿತ್ತೂರು ಸಂಸ್ಥಾನ ಹಾಳಾಗಿದೆ ಸರ್. ಇದು ಇದು ಮೂರಂತ ಅರಮನೆ ಸರ್. ಇದು ಬ್ರಿಟಿಷರು ಒಂದ್ ನಾಲ್ಕನೇ ಭಾಗ ಹಾಳು ಮಾಡಿದ್ರೆ ಹನ್ನೆರಡನೇ ಭಾಗ ಸುತ್ತಮುತ್ತಲದವ್ರು ಎಲ್ಲರೂ ಎಲ್ಲ ಹಾಳು ಮಾಡಿ ಸರ್ ಇದು. ಅದಕ್ಕೆ ಹಿಂಗಾಗಿ ಎಲ್ಲ ಇದು ಮೂರ್ ಅಂತಸ್ತು ಹೋಗಿ ಈಗ ಒಂದ್ ಅಂತಸ್ತು ಉಳ್ದಿಲ್ಲ ಸರ್ ಇದು. ಬರ್ರಿ ಸರ್ ಒಳಗೆ.